ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಶ್ರೀಮತದಂತೆ ನಡೆಯುವುದೇ ತಂದೆಗೆ ಗೌರವ ಕೊಡುವುದಾಗಿದೆ. ಮನ್ಮತದಂತೆ ನಡೆಯುವಂತಹವರು ಅಗೌರವ ಮಾಡುತ್ತಾರೆ. ಪ್ರಶ್ನೆ: ಗೃಹಸ್ಥ ವ್ಯವಹಾರದಲ್ಲಿ ಇರುವಂತಹವರಿಗೆ ಯಾವ ಒಂದು ಮಾತಿಗಾಗಿ ತಂದೆ ಬೇಡ ಎನ್ನುವುದಿಲ್ಲ, ಆದರೆ ಒಂದು ಮಾರ್ಗದರ್ಶನವನ್ನು ಕೊಡುತ್ತಾರೆ, ಅದು ಯಾವುದು? ಉತ್ತರ: ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಾವು ಬಲೆ ಎಲ್ಲರ ಸಂಪರ್ಕದಲ್ಲಿ ಬನ್ನಿ, ಯಾವುದೇ ನೌಕರಿ ಮಾಡಿ ಸಂಪರ್ಕದಲ್ಲಿ ಬರಬೇಕಾಗತ್ತೆ, ಬಣ್ಣ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕಾಗತ್ತೆ, ಬಲೆ ಧರಿಸಿರಿ, ಬಾಬಾ ಬೇಡ ಎನ್ನುವುದಿಲ್ಲ. ತಂದೆಯಂತೂ ಕೇವಲ ಒಂದು ಮಾರ್ಗದರ್ಶನವನ್ನು ಕೊಡುತ್ತಾರೆ. ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳ ಜೊತೆ ಮಮತ್ವವನ್ನು ತೆಗೆದು ನನ್ನನ್ನು ನೆನಪು ಮಾಡಿರಿ. ಓಂ ಶಾಂತಿ. ಶಿವತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ ಅಂದರೆ ಅರ್ಥ, ತಮ್ಮ ಸಮಾನ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಿಸುತ್ತಿದ್ದಾರೆ. ಹೇಗೆ ನಾನು ಜ್ಞಾನ ಸಾಗರ ಆಗಿದ್ದೇನೆ, ಹಾಗೆ ಮಕ್ಕಳು ಆಗಬೇಕು. ಇದಂತೂ ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ಎಲ್ಲರೂ ಒಂದೇ ಸಮಾನ ತಯಾರಾಗುವುದಿಲ್ಲ. ಪುರುಷಾರ್ಥ ಅಂತೂ ಪ್ರತಿಯೊಬ್ಬರೂ ತಮ್ಮ ತಮ್ಮದು ಮಾಡಬೇಕಾಗುವುದು. ಶಾಲೆಯಲ್ಲಿ ವಿದ್ಯಾರ್ಥಿಗಳಂತೂ ಬಹಳ ಓದುತ್ತಾರೆ, ಆದರೆ ಎಲ್ಲರೂ ಒಂದೇ ಸಮಾನ ಪಾಸ್ವಿತಾನರಾಗುವುದಿಲ್ಲ. ಮತ್ತೆಯೂ ಸಹ ಶಿಕ್ಷಕರು ಪುರುಷಾರ್ಥ ಮಾಡಿಸುತ್ತಾರೆ. ತಾವು ಮಕ್ಕಳು ಸಹ ಪುರುಷಾರ್ಥ ಮಾಡುತ್ತೀರಾ? ತಂದೆ ಕೇಳುತ್ತಾರೆ, ತಾವೇನಾಗಬೇಕು? ಎಲ್ಲರೂ ಹೇಳುತ್ತೀರಾ, ನಾವು ಬಂದಿದ್ದೇವೆ ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗಲು. ಇದಂತೂ ಸರಿ ಇದೆ, ಆದರೆ ತಮ್ಮ ಕರ್ತವ್ಯಗಳನ್ನು ಸಹ ನೋಡಿಕೊಳ್ಳಿ. ತಂದೆಯೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ, ಸದ್ಗುರುವಾಗಿದ್ದಾರೆ. ಈ ತಂದೆಯನ್ನ ಯಾರೂ ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಆದರೆ ಅವರು ಹೇಗಿದ್ದಾರೆ ಹಾಗೆಯೇ ಅವರನ್ನು ತಿಳಿದುಕೊಳ್ಳುವುದು ಸಹ ಕಷ್ಟಕರ. ತಂದೆಯನ್ನು ತಿಳಿದುಕೊಂಡರೆ ಶಿಕ್ಷಕತನವನ್ನು ಮರೆತು ಹೋಗುತ್ತೀರಾ, ಮತ್ತೆ ಗುರುವಿನತನವನ್ನು ಮರೆತು ಹೋಗುತ್ತೀರಾ. ಗೌರವವನ್ನು ಸಹ ತಂದೆಗೆ ತಾವು ಮಕ್ಕಳು ಕೊಡಬೇಕು ಅಲ್ವಾ?
ಗೌರವ ಎಂದು ಯಾವುದಕ್ಕೆ ಹೇಳಲಾಗುವುದು? ತಂದೆ ಯಾವ ವಿದ್ಯಾಭ್ಯಾಸವನ್ನು ಓದಿಸುತ್ತಿದ್ದಾರೆ ಅದನ್ನು ಒಳ್ಳೆಯ ರೀತಿ ಓದಬೇಕು. ಓದಿದರೆ ಗೌರವ ಕೊಡುವ ಹಾಗೆ. ತಂದೆಯಂತೂ ಬಹಳ ಮಧುರರಾಗಿದ್ದಾರೆ. ಆಂತರಿಕದಲ್ಲಿ ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು, ಅಪಾರವಾದ ಖುಷಿ ಇರಬೇಕು. ಪ್ರತಿಯೊಬ್ಬರು ತಮ್ಮನ್ನು ತಾವು ಕೇಳಿಕೊಳ್ಳಿ, ನಮಗೆ ಅಂತಹ ಖುಷಿ, ಅಪಾರವಾದ ಖುಷಿ ಇದೆಯಾ? ಒಂದೇ ಸಮಾನ ಎಲ್ಲರೂ ಇರಲು ಸಾಧ್ಯವಿಲ್ಲ. ವಿದ್ಯಾಭ್ಯಾಸದಲ್ಲಿಯೂ ಕೂಡ ಸಹ ಡಿಫ್ರೆಂಟ್ ಇರ್ತಾರೆ ಅಲ್ವಾ, ವ್ಯತ್ಯಾಸ ಇರತ್ತೆ. ಆ ಶಾಲೆಗಳಲ್ಲಿಯೂ ಕೂಡ ಎಷ್ಟು ವ್ಯತ್ಯಾಸ ಇರತ್ತೆ. ಅಲ್ಲಂತೂ ಕಾಮನ್ ಟೀಚರ್ ಓದಿಸುತ್ತಾರೆ, ಇವರು ಅನ್ಕಾಮನ್ ಆಗಿದ್ದಾರೆ ಶಿವ ತಂದೆ. ಇಂತಹ ಶಿಕ್ಷಕರು ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಯಾರಿಗೂ ಇದು ಗೊತ್ತಿಲ್ಲ, ನಿರಾಕಾರ ತಂದೆ ಶಿಕ್ಷಕರು ಆಗುತ್ತಾರೆ ಎಂದು. ಬಲಿ ಶ್ರೀಕೃಷ್ಣನ ಹೆಸರನ್ನ ಕೊಡುತ್ತಾರೆ, ಆದರೆ ಅವರಿಗೆ ಗೊತ್ತೇ ಇಲ್ಲ ಅವರು ತಂದೆ ಹೇಗಾಗಲು ಸಾಧ್ಯ. ಶ್ರೀಕೃಷ್ಣ ಅಂತೂ ದೇವತೆಯಾಗಿದ್ದಾರೆ ಅಲ್ವಾ? ಶ್ರೀಕೃಷ್ಣನ ಹೆಸರು ಅನೇಕರು ಇಟ್ಟುಕೊಳ್ಳುತ್ತಾರೆ, ಆದರೆ ಕೃಷ್ಣ ಎಂದು ಹೇಳುತ್ತಿದ್ದಂತೆಯೇ ಶ್ರೀಕೃಷ್ಣ ಸನ್ಮುಖದಲ್ಲಿ ಬರುತ್ತಾರೆ. ಅವರಂತೂ ದೇಹಧಾರಿಯಾಗಿದ್ದಾರೆ. ತಮಗೆ ಗೊತ್ತು ಈ ಶರೀರ ಅವರದಲ್ಲ. ಸ್ವಯಂ ಹೇಳುತ್ತಾರೆ, ನಾನು ಲೋನ್ ಪಡೆದಿದ್ದೇನೆ. ಶಿವ ತಂದೆ ಬ್ರಹ್ಮ ಬಾಬರವರ ಶರೀರವನ್ನು ಲೋನ್ ಪಡೆದಿದ್ದಾರೆ. ಇವರು ಸಹ ಮೊದಲು ಮನುಷ್ಯರೇ ಆಗಿದ್ದರು, ಈಗಲೂ ಮನುಷ್ಯ ಇದ್ದಾರೆ. ಬ್ರಹ್ಮ ತಂದೆ ಭಗವಂತ ಅಲ್ಲ, ಶಿವ ತಂದೆ ಒಬ್ಬರೇ ಭಗವಂತ ನಿರಾಕಾರ ಆಗಿದ್ದಾರೆ. ಈಗ ತಾವು ಮಕ್ಕಳಿಗೆ ಎಷ್ಟು ರಹಸ್ಯವನ್ನು ತಿಳಿಸಲಾಗುತ್ತಿದೆ. ಆದರೂ ಪುನಃ ಫೈನಲ್ ಆಗಿ ತಂದೆಯನ್ನು ತಂದೆ ಎಂದು ತಿಳಿದುಕೊಳ್ಳಬೇಕು, ಶಿಕ್ಷಕ ಎಂದು ತಿಳಿದುಕೊಳ್ಳಬೇಕು. ಅದು ಈಗ ಮಕ್ಕಳು ತಿಳಿದುಕೊಳ್ಳುತ್ತಿಲ್ಲ. ಗಳಿಗೆ ಗಳಿಗೆಗೂ ಮರೆಯುತ್ತೀರಾ. ದೇಹಧಾರಿಗಳ ಕಡೆ ಬುದ್ಧಿ ಹೊರಟು ಹೋಗುತ್ತದೆ. ಫೈನಲ್ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಈ ನಿಶ್ಚಯ ಇರಬೇಕು. ಆದರೆ ಬುದ್ಧಿಯಲ್ಲಿ ಅದು ಇಲ್ಲ. ಈಗ ಮರೆತು ಹೋಗುತ್ತೀರಾ. ವಿದ್ಯಾರ್ಥಿಗಳು ಎಂದಾದರೂ ಶಿಕ್ಷಕರನ್ನ ಮರೆಯುತ್ತಾರೆಯೇ? ಹಾಸ್ಟೆಲ್ನಲ್ಲಿ ಯಾರಿರ್ತಾರೆ ಅವರಂತೂ ಎಂದಿಗೂ ಮರೆಯುವುದೇ ಇಲ್ಲ. ಯಾವ ವಿದ್ಯಾರ್ಥಿಗಳು ಹಾಸ್ಟೆಲಲ್ಲಿ ಇರ್ತಾರೆ ಅವ್ರಿಗಂತೂ ಪಕ್ಕಾ ಇರುತ್ತೆ ಅಲ್ವಾ? ಇಲ್ಲಂತೂ ಅದು ಸಹ ಪಕ್ಕಾ ನಿಶ್ಚಯ ಇಲ್ಲ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಈ ಹಾಸ್ಟೆಲಲ್ಲಿ ಕುಳಿತಿದ್ದೀರಾ, ಅವಶ್ಯವಾಗಿ ವಿದ್ಯಾರ್ಥಿಗಳಾಗಿದ್ದೀರಾ. ಆದರೆ ಈ ಪಕ್ಕಾ ನಿಶ್ಚಯ ಇಲ್ಲ. ತಿಳಿದುಕೊಂಡಿದ್ದೀರಾ, ಎಲ್ಲರೂ ತಮ್ಮ ತಮ್ಮ ಪುರುಷಾರ್ಥದ ಅನುಸಾರವಾಗಿ ಪದವಿಯನ್ನ ಪಡೆಯುತ್ತಿದ್ದೇವೆ.
ಆ ವಿದ್ಯಾಭ್ಯಾಸದಲ್ಲಿ ಮತ್ತೆಯೂ ಕೆಲವರು ವಕೀಲರಾಗುತ್ತಾರೆ, ಕೆಲವರು ಡಾಕ್ಟರ್ಸ್ ಆಗುತ್ತಾರೆ, ಇಂಜಿನಿಯರ್ ಆಗುತ್ತಾರೆ. ಇಲ್ಲಂತೂ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೀರಾ ಅಂದಾಗ ಇಂತಹ ವಿದ್ಯಾರ್ಥಿಗಳ ಬುದ್ಧಿ ಹೇಗಿರಬೇಕು? ನಡತೆ, ವಾರ್ತಾಲಾಪ ಎಷ್ಟು ಚೆನ್ನಾಗಿ ಇರಬೇಕು. ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಾವೆಂದಿಗೂ ಅಳಬಾರದು. ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಂದಾಗ ಗದ್ದಲ ಮಾಡಬಾರದು, ದುಃಖಿಗಳಾಗಬಾರದು, ಕಲಹ ಮಾಡಬಾರದು. ಕಲಹ ಮಾಡುವಂತಹದ್ದು, ಕಿರುಚಿ ಅಳುವಂತಹದ್ದು ಹೈಯೆಸ್ಟ್ ಅಳುವುದಾಗಿದೆ. ತಂದೆಯಂತೂ ಹೇಳುತ್ತಾರೆ, ಯಾರು ಅಳುತ್ತಾರೆ ಅವರು ಕಳೆದುಕೊಳ್ಳುತ್ತಾರೆ. ವಿಶ್ವದ ಶ್ರೇಷ್ಠಾತಿ ಶ್ರೇಷ್ಠ ರಾಜ್ಯ ಭಾಗ್ಯವನ್ನೇ ಕಳೆದು ಕುಳಿತುಕೊಳ್ಳುತ್ತೀರಾ. ಹೇಳ್ತಾರಲ್ವ, ನಾವು ನರನಿಂದ ನಾರಾಯಣ ಆಗ್ಲಿಕ್ಕೆ ಬಂದಿದ್ದೀವಿ ಅಂತ ತಾವೇ ಹೇಳುತ್ತೀರಾ ಅಲ್ವಾ? ಆದರೆ ನಡತೆ ಎಲ್ ಹೇಗಿದೆ, ಅಂತಹ ನಡತೆ ಎಲ್ಲಿದೆ? ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಎಲ್ಲರೂ ಪುರುಷಾರ್ಥ ಮಾಡುತ್ತಿದ್ದೀರಾ. ಕೆಲವರಂತೂ ಒಳ್ಳೆಯ ರೀತಿ ಪಾಸಾಗಿ ಸ್ಕಾಲರ್ಶಿಪ್ ಪಡೆದುಕೊಳ್ಳುತ್ತಾರೆ, ಕೆಲವರು ಫೇಲ್ ಆಗುತ್ತಾರೆ. ನಂಬರ್ ವಾರಂತೂ ಇದ್ದೇ ಇದ್ದೀರಾ ಅಲ್ವಾ? ನಿಮ್ಮಲ್ಲಿಯೂ ಕೂಡ ಕೆಲವರು ಚೆನ್ನಾಗಿ ಓದುತ್ತಾರೆ, ಕೆಲವರು ಓದುವುದಿಲ್ಲ. ಹೇಗೆ ಹಳ್ಳಿಯವರಿಗೆ ಓದಲು ಬರುವುದೇ ಇಲ್ಲ. ಹುಲ್ಲು ಕತ್ತರಿಸುವಲಿಕ್ಕೆ ಹೇಳಿದ್ರೆ ಚೆನ್ನಾಗಿ ಖುಷಿ ಖುಷಿಯಿಂದ ಹುಲ್ಲನ್ನು ಕತ್ತರಿಸ್ತಾರೆ. ಅದರಲ್ಲಿ ಸ್ವತಂತ್ರ ಜೀವನ ಅಂತ ತಿಳ್ಕೊಳ್ತಾರೆ. ಓದುವಂತಹದ್ದು ಬಂಧನ ಎಂದು ತಿಳಿದುಕೊಳ್ಳುತ್ತಾರೆ. ಈ ರೀತಿಯೂ ಬಹಳಷ್ಟು ಜನ ಇದ್ದಾರೆ. ಶ್ರೀಮಂತರಲ್ಲಿ ಜಮೀನ್ದಾರರು ಕಡಿಮೆ ಇರುವುದಿಲ್ಲ. ತಮ್ಮನ್ನು ತಾವು ಸ್ವತಂತ್ರವಾಗಿ ಬಹಳ ಖುಷಿಯಲ್ಲಿದ್ದೇವೆಂದು ತಿಳಿದುಕೊಳ್ಳುತ್ತಾರೆ. ನೌಕರಿಯ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ಆಫೀಸರ್ಸು ಕೆಲಸ ಮಾಡುತ್ತಾರೆ, ನೌಕರಿ ಮಾಡುತ್ತಾರೆ ಅಲ್ವಾ? ಈಗ ತಾವು ಮಕ್ಕಳಿಗೆ ತಂದೆ ಓದಿಸುತ್ತಾರೆ ವಿಶ್ವದ ಮಾಲೀಕರನ್ನಾಗಿ ಮಾಡಲು. ನೌಕರಿಗಾಗಿ ಬಾಬಾ ಓದಿಸುತ್ತಿಲ್ಲ. ತಾವಂತೂ ಈ ವಿದ್ಯಾಭ್ಯಾಸದಿಂದ ವಿಶ್ವದ ಮಾಲೀಕರಾಗುತ್ತೀರಾ. ಬಹಳ ದೊಡ್ಡ ವಿದ್ಯಾಭ್ಯಾಸವಾಗಿದೆ. ತಾವಂತೂ ವಿಶ್ವಕ್ಕೆ ಮಾಲೀಕರು, ಬಿಲ್ಕುಲ್ ಸ್ವತಂತ್ರರಾಗುತ್ತೀರಾ. ತಂದೆ ಎಷ್ಟು ಸಿಂಪಲ್ ಇದ್ದಾರೆ. ಈ ಒಂದೇ ವಿದ್ಯಾಭ್ಯಾಸವಿದೆ, ಇದರಿಂದ ತಾವು ಇಷ್ಟು ಶ್ರೇಷ್ಠ ಮಹಾರಾಜ ಮಹಾರಾಣಿ ಆಗುತ್ತೀರಾ. ಅದು ಸಹ ಪವಿತ್ರ ಹ್ಮ್ ಪವಿತ್ರ ಮಹಾರಾಜ ಮಹಾರಾಣಿ ಆಗುತ್ತೀರಾ. ತಾವಂತೂ ಹೇಳುತ್ತೀರಾ, ಯಾವುದೇ ಧರ್ಮದವರಿರಬಹುದು, ಬಂದು ಓದಬಹುದು. ತಿಳ್ಕೊಳ್ತಾರೆ ಈ ವಿದ್ಯಾಭ್ಯಾಸ ಬಹಳ ಶ್ರೇಷ್ಠವಾಗಿದೆ, ವಿಶ್ವಕ್ಕೆ ಮಾಲೀಕರಾಗುತ್ತೇವೆ, ತಂದೆಯೇ ಓದಿಸುತ್ತಿದ್ದಾರೆ.
ಈಗ ನಿಮ್ಮ ಬುದ್ಧಿ ಎಷ್ಟು ವಿಶಾಲವಾಗಿದೆ. ಹದ್ದಿನ ಬುದ್ಧಿಯಿಂದ ಬೇಹದ್ದಿನ ಬುದ್ಧಿಯಲ್ಲಿ ಬಂದಿದ್ದೀರಾ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಎಷ್ಟು ಖುಷಿ ಇರತ್ತೆ. ನಾವೆಲ್ಲರೂ ಅನ್ಯರನ್ನೂ ಕೂಡ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದೇವೆ. ವಾಸ್ತವದಲ್ಲಿ ನೌಕರಿಯಂತೂ ಬಲೆ ಅಲ್ಲಿಯೂ ಇರತ್ತೆ. ದಾಸದಾಸಿಯರು ನೌಕರಿ ಮಾಡ್ತಾರೆ ಅಲ್ವಾ? ನೌಕರಿ ಬೇ ದಾಸದಾಸಿಯರು ನೌಕರರು ಬೇಕಾಗ್ತಾರೆ ಅಲ್ವಾ? ವಿದ್ ಓದಿರುವಂತಹವರ ಮುಂದೆ ಓದದಿರುವಂತಹವರು ಮೂಟೆ ಬರಬೇಕಾಗತ್ತೆ. ಅದಕ್ಕೋಸ್ಕರ ತಂದೆ ಹೇಳುತ್ತಾರೆ, ಒಳ್ಳೆಯ ರೀತಿ ಓದಿರಿ, ತಾವು ಈ ರೀತಿ ತಯಾರಾಗುತ್ತೀರಾ. ಹೇಳ್ತಾರೆ ನಾವು ಈ ರೀತಿ ತಯಾರಾಗ್ತೇವೆ ಎಂದು. ಆದರೆ ವಿದ್ಯಾಭ್ಯಾಸನೇ ಮಾಡಲಿಲ್ಲ ಅಂದರೆ ಏನಾಗ್ತಾರೆ? ಓದುವುದೇ ಇಲ್ಲ ಅಂದಾಗ ತಂದೆಗೂ ಅಷ್ಟು ಗೌರವ ಕೊಡುವುದಿಲ್ಲ, ಅಷ್ಟು ಗೌರವದಿಂದ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ಎಷ್ಟೆಷ್ಟು ತಾವು ನೆನಪು ಮಾಡುತ್ತೀರಾ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗತ್ತೆ. ಮಕ್ಕಳು ಹೇಳ್ತೀರಾ, ಬಾಬಾ ನೀವು ಹೇಗೆ ನಡೆಸ್ತೀರಾ ಹಾಗೆ ನಡೆಸ್ರಿ. ತಂದೆ ಮತ ಇವರ ಮೂಲಕವೇ ಕೊಡ್ತಾರಲ್ವ? ಆದರೆ ಇವರ ಮತವನ್ನ ಕೆಲವರು ತೆಗೆದುಕೊಳ್ಳುವುದೇ ಇಲ್ಲ. ಮತ್ತೆಯೂ ಹಳೆ ಸಡಿಲವಾಗಿರುವ ಮನುಷ್ಯ ಮತದಂತೆಯೇ ನಡೆಯುತ್ತಾರೆ. ನೋಡ್ತಾರೆ ಶಿವತಂದೆ ಈ ರಥದ ಮೂಲಕ ಮತ ಕೊಡುತ್ತಿದ್ದಾರೆಂದು. ಮತ್ತೆಯೂ ಸಹ ತಮ್ಮ ಮತವನ್ನು ನಡೆಸುತ್ತಾರೆ. ಪಾಯಿ ಪೈಸೆಯ ಕವಡೆಯ ಸಮಾನ ಮತ ಎಂದು ಹೇಳಲಾಗತ್ತೆ. ಮನುಷ್ಯರ ಮತ ಅದರಂತೆ ನಡೀತಾರೆ. ರಾವಣನ ಮತದಂತೆ ನಡೆಯುತ್ತಾ ನಡೆಯುತ್ತಾ ಈ ಸಮಯದಲ್ಲಿ ಕವಡೆಗಳ ಸಮಾನವಾಗಿದ್ದಾರೆ. ಈಗ ರಾಮ ಶಿವತಂದೆ ಮತ ಕೊಡುತ್ತಿದ್ದಾರೆ. ನಿಶ್ಚಯದಲ್ಲಿಯೇ ವಿಜಯವಿದೆ, ಇದರಲ್ಲಿ ಎಂದಿಗೂ ನಷ್ಟವಾಗುವುದಿಲ್ಲ. ನಷ್ಟವನ್ನು ಸಹ ತಂದೆ ಲಾಭದಲ್ಲಿ ಪರಿವರ್ತನೆ ಮಾಡುತ್ತಾರೆ. ಆದರೆ ನಿಶ್ಚಯ ಬುದ್ಧಿ ಉಳ್ಳಂತಹವರಿಗೆ, ಸಂಶಯ ಬುದ್ಧಿ ಉಳ್ಳಂಥವರು ಆಂತರಿಕದಲ್ಲಿ ಗುಟಕರಿಸಿರ್ತಿರುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳಂತಹವರು ಎಂದಿಗೂ ಒಳಗೊಳಗೆ ತಿಂತಿರೋದಿಲ್ಲ, ಅವ್ರ ಮನಸ್ಸು ಎಂದಿಗೂ ನಷ್ಟನೂ ಅವ್ರಿಗಾಗೋದಿಲ್ಲ. ಬಾಬಾ ಸ್ವಯಂ ಗ್ಯಾರಂಟಿ ಕೊಡುತ್ತಾರೆ, ಶ್ರೀಮತದಂತೆ ನಡೆಯುವುದರಿಂದ ನಿಮ್ಮ ಕಲ್ ಅಕಲ್ಯಾಣ ಎಂದಿಗೂ ಆಗುವುದಿಲ್ಲ. ಮನುಷ್ಯ ಮತಕ್ಕೆ ದೇಹಧಾರಿ ಮತ ಎಂದು ಹೇಳಲಾಗತ್ತೆ. ಇಲ್ಲಂತೂ ಇರುವುದೇ ಮನುಷ್ಯರ ಮತ. ಗಾಯನವೂ ಇದೆ, ಮನುಷ್ಯ ಮತ, ಈಶ್ವರೀಯ ಮತ, ದೈವಿ ಮತವೆಂದು. ಈಗ ತಮಗೆ ಈಶ್ವರೀಯ ಮತ ಸಿಗುತ್ತಿದೆ. ಇದರಿಂದ ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಮತ್ತೆ ಅಲ್ಲಿ ಸ್ವರ್ಗದಲ್ಲಿ ತಾವು ಸುಖವನ್ನೇ ಪಡೆಯುತ್ತೀರಾ. ಯಾವುದೇ ದುಃಖದ ಮಾತು ಇರುವುದಿಲ್ಲ. ಅದು ಸಹ ಸ್ಥಿರವಾದ ಸುಖವಿರುತ್ತೆ. ಈ ಸಮಯದಲ್ಲಿ ತಾವು ಫೀಲಿಂಗಲ್ಲಿ ಬರಬೇಕು, ಭವಿಷ್ಯದ ಫೀಲಿಂಗು ತಮಗೆ ಬರಬೇಕು. ಈಗ ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ.
ಶ್ರೀಮತ ಈಗ ಸಿಗತ್ತಿದೆ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಅದನ್ನು ತಾವು ತಿಳಿದುಕೊಂಡಿದ್ದೀರಾ. ತಂದೆಯ ಮತದಂತೆ ತಾವು ನಡೆಯುತ್ತೀರಾ. ತಂದೆ ಹೇಳುತ್ತಾರೆ, ಮಕ್ಕಳೇ ಬಲೆ ಗೃಹಸ್ಥ ವ್ಯವಹಾರದಲ್ಲಿ ಇರಿ. ಯಾರು ಹೇಳ್ತಾರೆ ನಿಮಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಡಿ, ಬಿಳಿ ವಸ್ತ್ರಗಳನ್ನೇ ಧರಿಸಿ, ಕಲರ್ ಬಟ್ಟೆ ಹಾಕ್ಕೋಬೇಡಿ ಅಂತ ಯಾರು ಹೇಳ್ತಾರೆ? ಬಲೆ ಎಂತಹದ್ದಾದರೂ ತೋಡಿ. ಅನೇಕರ ಜೊತೆ ಸಂಪರ್ಕದಲ್ಲಿ ತಾವು ಬರಬೇಕಾಗತ್ತೆ. ಬಣ್ಣದ ಬಟ್ಟೆಗಳಿಗಾಗಿ ಯಾರು ನಿಮಗೆ ಮನ ಮಾಡೋದಿಲ್ಲ. ಎಂತಹ ವಸ್ತ್ರಗಳನ್ನಾದರೂ ಧರಿಸಿ, ಇದ್ರ ಜೊತೆ ಯಾವುದು ಸಂಬಂಧ ಇಲ್ಲ. ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ, ಬಾಕಿ ತೋಡಿ, ಬಟ್ಟೆಗಳನ್ನು ಕಲರ್ ಬಟ್ಟೆ ತೊಟ್ಕೊಳ್ಳಿ. ಕೇವಲ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಈ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ. ಇದನ್ನು ತಿಳಿದುಕೊಂಡಿದ್ದೀರಾ, ಆತ್ಮವೇ ಪತಿತ ಮತ್ತು ಪಾವನವಾಗತ್ತೆ. ಮಹಾತ್ಮರಿಗೆ ಮಹಾತ್ಮ ಎಂದು ಹೇಳುತ್ತಾರೆ, ಮಹಾನ್ ಪರಮಾತ್ಮ ಎಂದು ಹೇಳುವುದಿಲ್ಲ. ಹೇಳಿದ್ರೂ ಸಹ ಶೋಭಿಸುವುದಿಲ್ಲ. ಎಷ್ಟು ಒಳ್ಳೆಯ ಪಾಯಿಂಟ್ಸ್ ಇದೆಲ್ಲ ತಿಳಿದುಕೊಳ್ಳಲು. ಸದ್ಗುರು ಶಿವತಂದೆ ಸರ್ವರಿಗೂ ಸದ್ಗತಿ ಕೊಡುವಂತಹವರು ಒಬ್ಬರೇ ಆಗಿದ್ದಾರೆ. ಅಲ್ಲೆಂದಿಗೂ ಅಕಾಲ ಮೃತ್ಯು ಬರುವುದಿಲ್ಲ ಸತ್ಯಯುಗದಲ್ಲಿ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಪುನಃ ಆ ರೀತಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಮೊದಲು ಇದು ಬುದ್ಧಿಯಲ್ಲಿ ಇರಲಿಲ್ಲ. ಕಲ್ಪದ ಆಯುಷ್ಯು ಎಷ್ಟಿದೆ ಇದನ್ನು ತಿಳಿದುಕೊಂಡಿರಲಿಲ್ಲ. ಈಗಂತೂ ಎಲ್ಲವೂ ಸ್ಮೃತಿಯಲ್ಲಿ ಬಂದಿದೆ. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಾ. ಆತ್ಮವೇ ಪಾಪಾತ್ಮ ಪುಣ್ಯಾತ್ಮ ಆಗತ್ತೆ. ಆತ್ಮನಿಗೆ ಪಾಪಾತ್ಮ ಪುಣ್ಯಾತ್ಮ ಎಂದು ಹೇಳಲಾಗುವುದು. ಪಾಪ ಪರಮಾತ್ಮ ಎಂದು ಎಂದಿಗೂ ಹೇಳುವುದಿಲ್ಲ. ಯಾರಾದರೂ ಹೇಳ್ತಾರೆ ಪರಮಾತ್ಮ ಸರ್ವವ್ಯಾಪಿ ಎಂದು ಅಂದಾಗ ಎಷ್ಟು ಬುದ್ಧಿಹೀನತೆ ಅದು. ಇಲ್ಲಿ ತಂದೆಯ ಕುಳಿತು ತಿಳಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಐದು ಸಾವಿರ ವರ್ಷಗಳ ನಂತರ ಪಾಪಾತ್ಮಗಳನ್ನ ಪುಣ್ಯಾತ್ಮಗಳನ್ನಾಗಿ ತಂದೆಯೇ ಬಂದು ಮಾಡುತ್ತಾರೆ. ಒಬ್ಬರನ್ನ ಅಲ್ಲ, ಎಲ್ಲ ಮಕ್ಕಳನ್ನು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಮಕ್ಕಳನ್ನ ತಯಾರು ಮಾಡುವಂತಹವರು, ನಾನು ಬೇಹದ್ದಿನ ತಂದೆಯಾಗಿದ್ದೇನೆ. ಅವಶ್ಯವಾಗಿ ಮಕ್ಕಳಿಗೆ ಬೇಹದ್ದಿನ ಸುಖವನ್ನು ಕೊಡುತ್ತೇನೆ. ಸತ್ಯಯುಗದಲ್ಲಿ ಪವಿತ್ರ ಆತ್ಮರಿರುತ್ತೀರಾ. ರಾವಣನ ಮೇಲೆ ವಿಜಯ ಪಡೆಯುವುದರಿಂದ ತಾವು ಪುಣ್ಯಾತ್ಮಗಳಾಗುತ್ತೀರಾ. ತಾವು ಫೀಲ್ ಮಾಡ್ಕೊಳ್ತೀರಾ. ಮಾಯೆ ಎಷ್ಟು ವಿಘ್ನಗಳನ್ನು ಹಾಕತ್ತೆ, ಏಕದಮ್ ಮೂಗಿಡ್ಕೊಂಬಿಡತ್ತೆ. ತಾವು ತಿಳಿದುಕೊಳ್ಳುತ್ತೀರಾ ಮಾಯೆಯ ಜೊತೆ ಯುದ್ಧ ಹೇಗೆ ನಡೆಯುತ್ತೆ. ಅವರು ಮತ್ತೆ ಕೌರವರು ಪಾಂಡವರ ಯುದ್ಧ ಏನೆಲ್ಲ ಅಸ್ತ್ರಶಸ್ತ್ರಗಳು ಏನೆಲ್ಲ ತೋರಿಸಿದ್ದಾರೆ, ಏನೆಲ್ಲ ಕುಳಿತು ಮಾಡಿದ್ದಾರೆ. ಈ ಯುದ್ಧದ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಇದು ಗುಪ್ತವಾಗಿದೆ. ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ಮಾಯೆಯ ಜೊತೆ ತಾವು ಆತ್ಮರಿಗೆ ಯುದ್ಧ ನಡೆಯುತ್ತಿದೆ. ತಂದೆ ಹೇಳುತ್ತಾರೆ, ಎಲ್ಲದಕ್ಕಿಂತ ದೊಡ್ಡ ಶತ್ರು ನಿಮಗೆ ಕಾಮವಿಕಾರ. ಯೋಗ ಬಲದಿಂದ ತಾವು ಇದರ ಮೇಲೆ ವಿಜಯ ಪಡೆಯುತ್ತೀರಾ. ಯೋಗ ಬಲದ ಅರ್ಥವನ್ನ ಯಾರೂ ತಿಳಿದುಕೊಂಡಿಲ್ಲ. ಯಾರು ಸತೋ ಪ್ರಧಾನರಿದ್ದೀರಿ ಅವರೇ ತಮೋ ಪ್ರಧಾನರಾಗಿದ್ದೀರಾ. ತಂದೆ ಸ್ವಯಂ ಹೇಳುತ್ತಾರೆ, ಅನೇಕ ಜನ್ಮಗಳ ಅಂತಿಮದಲ್ಲಿ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ, ಅವರೇ ಸತೋ ಪ್ರಧಾನರಾಗುತ್ತಾರೆ. ತತ್ತತ್ವಂ. ಬಾಬಾ ಒಬ್ಬರಿಗೆ ಹೇಳುವುದಿಲ್ಲ, ನಂಬರ್ ವಾರಾಗಿ ಎಲ್ಲರಿಗೂ ಹೇಳುತ್ತಾರೆ. ನಂಬರ್ ವಾರ್ ಯಾರು ಯಾರು ಇಲ್ಲಿ ತಮಗೆ ಗೊತ್ತಾಗತ್ತೆ. ಮುಂದೆ ಹೋಗುತ್ತಾ ತಮಗೆ ಬಹಳಷ್ಟು ಗೊತ್ತಾಗತ್ತೆ. ಮಾಲೆಯ ಸಾಕ್ಷಾತ್ಕಾರ ನಿಮಗಾಗತ್ತೆ. ಹ್ಮ್ ತಂದೆ ಮಾಡಿಸ್ತಾರೆ. ಶಾಲೆಯಲ್ಲಿ ಯಾವಾಗ ಟ್ರಾನ್ಸ್ಫರ್ ಆಗ್ತಾರೆ ಆಗ ಎಲ್ಲ ಗೊತ್ತಾಗತ್ತೆ ಅಲ್ವಾ? ಎಲ್ಲ ಫಲಿತಾಂಶ ಹೊರಬರುವುದು. ಬಾಬರವರು ಒಬ್ಬರು ಮಗುವನ್ನ ಕೇಳಿದ್ರು, ನಿಮ್ಮ ಪೇಪರ್ ಎಲ್ಲಿಂದ ಬರುತ್ತೆ ಎಂದು. ಅವ್ರು ಹೇಳಿದ್ರು ಲಂಡನ್ನಿಂದ ಬರುತ್ತೆ ಅಂತ ಹೇಳಿ. ಈಗ ನಿಮ್ಮ ಪೇಪರ್ಸ್ ಎಲ್ಲಿಂದ ಬರುತ್ತೆ? ಮೇಲಿಂದ ಬರುತ್ತೆ. ನಿಮ್ಮ ಪೇಪರ್ಸ್ ಮೇಲಿಂದ ಬರುತ್ತಾ? ಇದೆಲ್ಲ ಸಾಕ್ಷಾತ್ಕಾರ ಆಗತ್ತೆ. ಹೇಗೆ ಅದ್ಭುತವಾದ ವಿದ್ಯಾಭ್ಯಾಸವಾಗಿದೆ. ಯಾರು ಓದಿಸುತ್ತಿದ್ದಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣ ಭಗವಾನು ವಾಚವೆಂದು ಹೇಳುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಎಲ್ಲರೂ ನಂಬರ್ ವಾರ್ ಅಂದಾಗ ಖುಷಿಯೂ ಸಹ ನಂಬರ್ ವಾರ್ ಇರುತ್ತೆ. ಏನು ಗಾಯನವಿದೆ, ಅತೀಂದ್ರಿಯ ಸುಖವನ್ನ ಗೋಪ ಗೋಪಿಕೆಯರನ್ನ ಕೇಳಿ ಎಂದು. ಇದು ಅಂತಿಮದ ಮಾತಾಗಿದೆ. ತಂದೆ ತಿಳಿಸುತ್ತಾರೆ, ಬಲೆ ಬಾಬರವರು ತಿಳಿದುಕೊಂಡಿದ್ದಾರೆ ಈ ಮಕ್ಕಳು ಬೀಳುವಂತಹವರಲ್ಲ ಎಂದು. ಆದರೆ ಮತ್ತೆಯೂ ಗೊತ್ತಿಲ್ಲ ಏನಾಗುತ್ತೋ. ವಿದ್ಯಾಭ್ಯಾಸ ಮಾಡಲಿಲ್ಲ, ಅದೃಷ್ಟದಲ್ಲೇ ಇಲ್ಲ ಎಂದರೆ ಏನಾಗ್ ಏನಾಗತ್ತೋ ಗೊತ್ತಿಲ್ಲ. ಸ್ವಲ್ಪ ಏನಾದರೂ ಅವರಿಗೆ ಹೇಳಿದ್ರು ಕೂಡ ಹೋಗಿ ನಿಮ್ಮ ಮನೆಯನ್ನು ತಯಾರು ಮಾಡ್ಕೊಳ್ಳಿ, ಗೃಹಸ್ಥ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ರೆ ಆ ಪ್ರಪಂಚದಲ್ಲಿ ತಕ್ಷಣ ಹೊರಟೋಗ್ತಾರೆ. ಎಲ್ಲಿಂದ ಎಲ್ಲಿ ಹೊರಟೋಗ್ತಾರೆ. ಬಾಬರವ್ರು ತಿಳಿಸುತ್ತಾರೆ, ಬಾಬಾ ಬಲೆ ಎಲ್ಲ ತಿಳಿದುಕೊಂಡಿದ್ದಾರೆ, ಈ ಮಕ್ಕಳು ಎಂದಿಗೂ ಸಹ ಬೀಳುವಂತಹವರು ಅಲ್ಲ ಎಂದು. ಆದರೆ ಮತ್ತೆಯೂ ಸಹ ಗೊತ್ತಿಲ್ಲ ಏನಾಗುತ್ತೋ. ವಿದ್ಯಾಭ್ಯಾಸನೇ ಮಾಡಲಿಲ್ಲ, ಅದೃಷ್ಟದಲ್ಲೇ ಇಲ್ಲ ಎಂದರೆ ಸ್ವಲ್ಪ ಏನಾದರೂ ಅವ್ರಿಗೆ ಹೇಳಿದ್ರು ಕೂಡ ಹೋಗಿ ಅಲ್ಲಿ ನಿಮ್ಮ ಪರಿವಾರ ಮಾಡ್ಕೊಳ್ಳಿ ಆ ಪ್ರಪಂಚದಲ್ಲಿ ಅಂತ ಹೇಳಿದ್ರೆ ತಕ್ಷಣ ಹೊರಟೋಗ್ಬಿಡ್ತಾರೆ. ಎಲ್ಲಿದ್ದವರು ಎಲ್ಲಿಂದ ಎಲ್ಲಿ ಹೊರಟೋಗ್ತಾರೆ. ಅವರ ನಡತೆ, ಮಾತನಾಡುವುದು, ಅವರ ವ್ಯವಹಾರ, ಅವರ ಕರ್ಮನೇ ಆ ರೀತಿ ಇರುತ್ತೆ. ಅಂದರೆ ಆ ಪ್ರಪಂಚದಲ್ಲಿ ಹೋಗುವಂಥವರೇ ಇರ್ತಾರೆ. ತಿಳ್ಕೊಳ್ತಾರೆ, ನಮಗೆ ಒಂದು ವೇಳೆ ಸ್ವಲ್ಪ ಏನಾದರೂ ಸಹಯೋಗ ಸಿಕ್ಕಿದ್ರು ನಾವು ಹೋಗಿ ಬೇರೆ ಇದ್ದು ಬಿಡ್ತೀವಿ ಎಂದು ನಡತೆಯಿಂದಲೇ ತಿಳಿದುಕೊಳ್ಳಲಾಗತ್ತೆ. ಇದರ ಅರ್ಥ ನಿಶ್ಚಯ ಇಲ್ಲ. ಇಲ್ಲಿ ಒತ್ತಾಯದಿಂದ ಕೂತಿರ್ತಾರೆ, ಒತ್ತಾಯದಿಂದ ಬಾಬನ್ ಮಕ್ಕಳಾಗಿರ್ತಾರಷ್ಟೇ. ಬಹಳಷ್ಟು ಜನ ಇದ್ದಾರೆ ಜ್ಞಾನದ ಗಾ ಎಂಬ ಶಬ್ದವನ್ನು ತಿಳಿದುಕೊಂಡಿರುವುದಿಲ್ಲ. ಎಂದಿಗೂ ಅವರು ಕುಳಿತುಕೊಳ್ಳುವುದೇ ಇಲ್ಲ, ಜ್ಞಾನ ಯೋಗಕ್ಕೆ ಬರೋದೇ ಇಲ್ಲ, ಮಾಯೆಯವರನ್ನ ಓದಲು ಬಿಡುವುದೇ ಇಲ್ಲ. ಈ ರೀತಿ ಎಲ್ಲ ಸೆಂಟರ್ಸಲ್ಲೂ ಇರ್ತಾರೆ, ವಿದ್ಯಾಭ್ಯಾಸ ಮಾಡಲು ಬರುವುದೇ ಇಲ್ಲ. ವಂಡರ್ ಅಲ್ವಾ ಅಂತಾರೆ ಬಾಬಾ. ಯೋಗಕ್ಕೂ ಕೂರಲ್ಲ, ಮುರುಳಿನೂ ಕೇಳಕ್ ಬರಲ್ಲ, ಸೆಂಟರ್ಗೆ ಬರಲ್ಲ, ಆ ರೀತಿ ಇರ್ತಾರೆ. ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸ ಇದು, ಭಗವಂತ ಓದಿಸುತ್ತಿದ್ದಾರೆ. ಬಾಬಾ ಹೇಳುತ್ತಾರೆ ಇಂತಹ ಕೆಲಸ ಮಾಡಬೇಡಿ ಎಂದು. ಒಪ್ಪಲ್ಲ, ಅವಶ್ಯವಾಗಿ ಉಲ್ಟಾ ಕೆಲಸಗಳನ್ನೇ ಮಾಡಿ ತೋರಿಸುತ್ತಾರೆ. ರಾಜಧಾನಿ ಸ್ಥಾಪನೆಯಾಗುತ್ತಿದೆ ಅಂದಾಗ ಎಲ್ಲ ಪ್ರಕಾರದವರು ಬೇಕು ಅಲ್ವಾ? ಮೇಲಿಂದ ಹಿಡಿದು ಕೆಳಗಿನವರೆಗೆ, ಅಂದರೆ ರಾಜರಿಂದ ಹಿಡಿದು ದಾಸದಾಸಿ ಚಂಡಾಳರವರೆಗೆ ಬೇಕಲ್ವ, ತಯಾರಾಗ್ತಾರಲ್ವ. ಇಲ್ಲಿಯೇ ಪದವಿಗಳಲ್ಲಿ ವ್ಯತ್ಯಾಸ ಇರುತ್ತೆ. ಇಲ್ಲಿಯೂ ನಂಬರ್ ವಾರ್ ಪದವಿಗಳು. ಕೇವಲ ವ್ಯತ್ಯಾಸ ಏನು? ಅಲ್ಲಿ ಆಯುಷ್ಯು ಜಾಸ್ತಿ ಇರುತ್ತೆ, ಎಲ್ಲರಿಗೂ ಸುಖ ಇರುತ್ತೆ. ಇಲ್ಲಿ ಆಯುಷ್ಯು ಕಡಿಮೆ, ದುಃಖ ಜಾಸ್ತಿ ಇದೆ. ಮಕ್ಕಳ ಬುದ್ಧಿಯಲ್ಲಿ ಇದು ಅದ್ಭುತವಾದ ಮಾತುಗಳಿವೆ. ಹೇಗೆ ಈ ಡ್ರಾಮಾ ತಯಾರಾಗಿದೆ ಮತ್ತೆ ಕಲ್ಪಕಲ್ಪವೂ ನಾವು ಅದೇ ಪಾತ್ರವನ್ನು ಅಭಿನಯಿಸುತ್ತೇವೆ, ಕಲ್ಪಕಲ್ಪವೂ ಅಭಿನಯಿಸುತ್ತಾ ಇರುತ್ತೇವೆ. ಇಷ್ಟು ಚಿಕ್ಕ ಆತ್ಮನಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ. ಅದೇ ಫೀಚರ್ಸು, ಅದೇ ಆಕ್ಟಿವಿಟಿ. ಈ ಸೃಷ್ಟಿಯ ಚಕ್ರ ಸುತ್ತುತ್ತಾ ಇರುವುದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಇದು. ಈ ಚಕ್ರ ಪುನಃ ಪುನರಾವರ್ತನೆ ಆಗುವುದು. ಸತೋ ಪ್ರಧಾನ, ಸತೋ ರಜೋ ತಮೋನಲ್ಲಿ ಬರುತ್ತೀರಾ. ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ಒಳ್ಳೆಯದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ? ಆತ್ಮನ ತಂದೆ ಶಿವ ತಂದೆಯಾಗಿದ್ದಾರೆ, ಇದನ್ನಂತೂ ತಿಳ್ಕೊಂಡಿದ್ದೀರಾ ಅಲ್ವಾ? ಯಾರು ಸತೋ ಪ್ರಧಾನರಾಗುತ್ತಾರೆ ಅವರೇ ಮತ್ತೆ ತಮೋ ಪ್ರಧಾನರಾಗ್ತಾರೆ. ನಂತರ ತಂದೆಯನ್ನು ನೆನಪು ಮಾಡಿದಾಗ ಸತೋ ಪ್ರಧಾನರಾಗುತ್ತಾರೆ. ಇದಂತೂ ಒಳ್ಳೆಯದಲ್ವಾ? ಮತ್ತೆ ಸತೋ ಪ್ರಧಾನರಾಗ್ತಾರೆ. ಇಲ್ಲಿಯವರೆಗೂ ಬಂದು ನಿಲ್ಲಿಸ್ಬೇಕು. ಯಾರಿಗೆ ಹೇಳಿದ್ರು ಇದೆಲ್ಲ ಜ್ಞಾನ ಹೇಳಬೇಕು. ಹೇಳಿ, ಬೇಹದ್ದಿನ ತಂದೆ ಸ್ವರ್ಗದ ಆಸ್ತಿಯನ್ನು ಕೊಡುತ್ತಾರೆ, ಅವರೇ ಪತಿತ ಪಾವನ ಆಗಿದ್ದಾರೆ. ತಂದೆ ಜ್ಞಾನ ಕೊಡುತ್ತಾರೆ. ಇದರಲ್ಲಿ ಶಾಸ್ತ್ರಗಳ ಮಾತು ಇಲ್ಲ. ಶಾಸ್ತ್ರ ಪ್ರಾರಂಭದಲ್ಲಿ ಎಲ್ಲಿಂದ ಬಂತು? ಹ್ಮ್ ಯಾವಾಗ ಬಹಳಷ್ಟು ಜನ ಆಗ್ತಾರೆ, ಆಗ ನಂತರ ಕುಳಿತುಕೊಂಡು ಶಾಸ್ತ್ರ ತಯಾರು ಮಾಡ್ತಾರೆ.
ಸತ್ಯಯುಗದಲ್ಲಿ ಶಾಸ್ತ್ರಗಳು ಇರುವುದಿಲ್ಲ, ಪರಂಪರೆಯ ಯಾವುದೂ ವಸ್ತುಗಳು ಇಲ್ಲ, ನಾಮ ರೂಪ ಎಲ್ಲ ಬದಲಾಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಎಂದಿಗೂ ಕಲಹ ಮಾಡಬಾರದು, ಜಗಳ ಕಲಹ ಮಾಡಬಾರದು. ಬುದ್ಧಿಯಲ್ಲಿ ಇರಬೇಕು, ನಾವು ವಿಶ್ವಕ್ಕೆ ಮಾಲೀಕರಾಗುವವರಿದ್ದೇವೆ. ನಮ್ಮ ನಡತೆ, ವಾರ್ತಾಲಾಪ, ವ್ಯವಹಾರ ಬಹಳ ಚೆನ್ನಾಗಿರಬೇಕು, ಎಂದಿಗೂ ಅಳಬಾರದು. ಎರಡನೇ ಪಾಯಿಂಟು, ನಿಶ್ಚಯ ಬುದ್ಧಿ ಉಳ್ಳವರಾಗಿ ಒಬ್ಬ ತಂದೆಯ ಮತದಂತೆ ನಡೆಯುತ್ತಾ ಇರಬೇಕು. ಎಂದಿಗೂ ತಬ್ಬಿಬ್ಬಾಗುವುದು, ಗುಟಕರಿಸುವುದು, ತೂಕಡಿಸುವುದು, ಆಕಳಿಸುವುದು ಮಾಡಬಾರದು. ನಿಶ್ಚಯದಲ್ಲಿಯೇ ವಿಜಯವಿದೆ. ಆದ್ದರಿಂದ ತಮ್ಮ ಪಾಯಿ ಪೈಸೆಯ ಮತವನ್ನು ನಡೆಸಬಾರದು. ವರದಾನ, ಯಾವುದೇ ಪರಿಸ್ಥಿತಿಯಲ್ಲಿ ಫುಲ್ ಸ್ಟಾಪ್ ಇಟ್ಟು ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಸರ್ವರ ಆಶೀರ್ವಾದಗಳಿಗೆ ಪಾತ್ರರಾಗಿರಿ. ವರದಾನದ ವಿಶ್ಲೇಷಣೆ, ಯಾವುದೇ ಪರಿಸ್ಥಿತಿಯಲ್ಲಿ ಯಾವಾಗ ಫುಲ್ ಸ್ಟಾಪ್ ಇಡಲು ಸಾಧ್ಯ? ಯಾವಾಗ ಬಿಂದು ಸ್ವರೂಪ ತಂದೆ, ಬಿಂದು ಸ್ವರೂಪ ಆತ್ಮ ಈ ಇಬ್ಬರ ಸ್ಮೃತಿ ಇರತ್ತೆ, ಆಗ ಬಿಂದು ಇಡಬಹುದು. ಕಂಟ್ರೋಲಿಂಗ್ ಪವರ್ ಇರತ್ತೆ. ಯಾವ ಮಕ್ಕಳು ಯಾವುದೇ ಪರಿಸ್ಥಿತಿಯಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಫುಲ್ ಸ್ಟಾಪ್ ಇಡುವುದರಲ್ಲಿ ಸ್ವಯಂವನ್ನು ಮೊದಲು ಆಫರ್ ಮಾಡುತ್ತಾರೆ, ಅವರು ಆಶೀರ್ವಾದಗಳಿಗೆ ಪಾತ್ರರಾಗುತ್ತಾರೆ. ಅವರಿಗೆ ಸ್ವಯಂ ಸ್ವಯಂಗೆ ಆಶೀರ್ವಾದ ಕೊಟ್ಕೊಳ್ತಾರೆ. ಅಂದರೆ ಅರ್ಥ ಅವ್ರಿಗೆ ಅವರಿಗೆ ಖುಷಿ ಸಿಗತ್ತೆ. ತಂದೆಯ ಮೂಲಕ, ಬ್ರಾಹ್ಮಣ ಪರಿವಾರದ ಮೂಲಕವೂ ಆಶೀರ್ವಾದ ಸಿಗುತ್ತೆ. ಸ್ಲೋಗನ್, ಯಾವ ಸಂಕಲ್ಪ ಮಾಡುತ್ತೀರಾ ಅದಕ್ಕೆ ಮಧ್ಯ ಮಧ್ಯದಲ್ಲಿ ದೃಢತೆಯ ಮುದ್ರೆಯನ್ನ ಹಾಕಿರಿ, ಆಗ ವಿಜಯಿಗಳು ಆಗುತ್ತೀರಾ. ಅವ್ಯಕ್ತ ಇಶಾರೆ, ಯಾರ ಜೊತೆ ಸ್ವಯಂ ಸರ್ವಶಕ್ತಿವಂತ ತಂದೆ ಕಂಬೈನ್ಡ್ ಆಗಿರುತ್ತಾರೆ, ಸರ್ವಶಕ್ತಿಗಳು ಸ್ವತಃವಾಗಿ ಅವರ ಜೊತೆ ಇರುತ್ತವೆ. ಎಲ್ಲಿ ಸರ್ವಶಕ್ತಿಗಳು ಇರುತ್ತವೆ ಅಲ್ಲಿ ಸಫಲತೆ ಆಗುವುದಿಲ್ಲ ಎಂಬುದು ಅಸಂಭವ. ಯಾರಾದರೂ ಒಳ್ಳೆ ಸಾಥಿ ಇರ್ತಾರೆ ಲೌಕಿಕದಲ್ಲಿಯೂ ಕೂಡ ಅಂದ್ಕೊಳ್ಳಿ, ಒಳ್ಳೆ ಸಾಥಿ ಸಿಕ್ಬಿಡ್ತಾರೆ ಅಂದಾಗ ಅವರನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ಇಲ್ಲಂತೂ ಅವಿನಾಶಿ ಸಾಥಿ ಶಿವ ತಂದೆ ಸಿಕ್ಕಿದ್ದಾರೆ. ಎಂದಿಗೂ ಮೋಸ ಮಾಡುವಂತಹ ಸಾಥಿ ಇವರಲ್ಲ, ಸದಾ ಜೊತೆ ನಿಭಾಯಿಸುವಂತಹ ಸಾಥಿ ಜೊತೆಗಾರ ಆಗಿದ್ದಾರೆ. ಅಂದಾಗ ಈ ಜೊತೆಗಾರನನ್ನ ಸದಾ ಜೊತೆಯಲ್ಲಿಟ್ಟುಕೊಂಡು ಸಫಲತಾ ಮೂರ್ತಿ ಆಗಿರಿ. ಓಂ ಶಾಂತಿ.